ಕೇಂದ್ರ ಸರ್ಕಾರ ಬಜೆಟ್ನಲ್ಲಿ ದುಡ್ಡು ಹಣ ಕೊಡಬೇಕಾಗಿತ್ತು, ಕೊಡದೇ ಇರುವುದರಿಂದ ಕೆಲವೊಂದು ಕೆಲಸಗಳು ಕುಂಠಿತ ಆಗಿದೆ ಆಗಿದೆ ಅನ್ನೋದನ್ನು ಹೇಳ ಹೇಳಬಹುದು ನಾವು.
ಭಾಳ ವರ್ಷಗಳಿಂದ ಶಿಕ್ಷಕರ ಇದನ್ನೇ ಇಲ್ಲ, ಅಪಾಯಿಂಟ್ಮೆಂಟ್ ಇಲ್ಲ. ಅದನ್ನು ಫುಲ್ಫಿಲ್ ಮಾಡಲಿಕ್ಕೆ ಸರ್ಕಾರ ಕ್ರಮಗಳನ್ನ ತಗೊಳ್ಬೇಕು. ಇಲ್ಲಿವರೆಗೂ ಒಬ್ಬ ಬಡವರಿಗೆ ಯಾವುದೇ ಆಗಲಿ ಒಂದು ವಸತಿ ಸಿಗಲಿಲ್ಲ, ಒಂದು ಒಂದು ಎಕರೆ ಭೂಮಿ ಇಲ್ಲ.
ಮತ್ತು ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ನಾವು ಐದು ವರ್ಷಗಳ ಕಾಲ ನೋಡಿದ್ವಿ, ಬರೀ ಹಿಂದೂ ಮುಸ್ಲಿಂ ಅಂತೇಳಿ ಅಲ್ಲಿ ಹಿಜಾಬ್ ಸಂದರ್ಭ ಆಗಿರ್ಬೋದು, ಬೇರೆ ಬೇರೆ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ವಿ. ಬೇರೆ ಬೇರೆ ಈ ಸಮಸ್ಯೆಗಳನ್ನು ನಾವು ಮಾಧ್ಯಮದಲ್ಲಿ ನೋಡಿರ್ತೀವಿ.
ಮತ್ತು ರೈತ ವಿರೋಧಿ ಆಗಿರ್ತಕ್ಕಂಥ ಎರಡ್ ಸಾವಿರ ಇಪ್ಪತ್ತು ವಿದ್ಯುತ್ ಕಾಯ್ದೆಯನ್ನು ವಾಪಸ್ ಪಡಬೇಕು, ಜಾನುವಾರು ಹತ್ಯೆ ನಿಷೇಧ ಕಾಯ್ದೆಯನ್ನು ವಾಪಸ್ ಪಡಿಬೇಕು.
ಐದು ಗ್ಯಾರಂಟಿ ಜೊತೆಗೆ ಆರನೇ ಗ್ಯಾರಂಟಿ ಅಂಗನವಾಡಿ ಕಾರ್ಯಕರ್ತರ ಹದಿನೈದು ಸಾವಿರ ರೂಪಾಯಿ ಗೌರವಧನ ಹೆಚ್ಚಿಸ್ತೀನಿ ಅಂತ ಭರವಸೆ ಕೊಟ್ಟರು, ಅದು ಕೂಡ ಮಾಡಿಲ್ಲ.
ಅವ್ರು ನಮ್ಗೆ ಭಾಳ ಇಷ್ಟ ಆಗ್ತಾರೆ. ಅಹಿಂದ ವರ್ಗದಿಂದ ಎಲ್ಲ ಜನಾಂಗದವ್ರು ನೋಡ್ತಾರೆ ಅವ್ರು, ಹಂಗಾಗಿ ಅವ್ರು ಇಷ್ಟ ನಮ್ಗೆ.
ಬಡವರು ಮತ್ತು ಮಧ್ಯಮ ವರ್ಗದವರು, ಶ್ರೀಮಂತರು ಏನು ನಾವು ತೆರಿಗೆ ಕಟ್ಟಿದ್ದೀವಿ ಅವರಿಗೆ ಅಭಿನಂದಿಸಬೇಕು. ಯಾಕಂದ್ರೆ ನಮ್ಮ ದುಡ್ಡು ಯಾವ ತರ ಬಳಕೆ ಆಗ್ತಾ ಇದೆ ಅಂತೇಳಿ.
ಹಿಂದಿನ ಸರ್ಕಾರದಲ್ಲಿ ನಾವು ನೋಡಿದಾಗ ಅಲ್ಲಿ ಹಿಂದೂ, ಮುಸ್ಲಿಂ, ಹಿಜಾಬ್, ಅಜಾ ಇವೆಲ್ಲ ಒಂದು ಧರ್ಮದ ಸೀಮಿತವಾಗಿರುವುದರಿಂದ ಇವತ್ತು ನಮ್ಮ ರಾಜ್ಯದಲ್ಲಿ ಶಾಂತಿ ಇದೆ.
ಎಲ್ಲ ಕಡೆ ಅಪಾಯಿಂಟ್ಮೆಂಟ್ ಇಲ್ಲ, ಯುವಕರು ಉದ್ಯೋಗಕ್ಕೋಸ್ಕರ ಕಾಯ್ತಾ ಕೂತ್ಕೊಂಡಿದ್ದಾರೆ. ಆದ್ರೆ ಇವತ್ತು ಅಪಾಯಿಂಟ್ಮೆಂಟ್ ಕಡಿಮೆ. ಎಲ್ಲ ಕಡೆ ಉದ್ಯೋಗಗಳನ್ನ ಸೃಷ್ಟಿ ಮಾಡಬೇಕು. ಹೆಚ್ಚು ಹೆಚ್ಚು ಕೈಗಾರಿಕೆಗಳನ್ನ ತೆಗೆದುಬಿಟ್ಟು ಶ್ರಮಾಧಾರಿತ ಕೈಗಾರಿಕೆಗಳನ್ನ ಆರಂಭ ಮಾಡಲಿ.
ಗ್ಯಾರಂಟಿಗಳು, ಪಂಚ ಗ್ಯಾರಂಟಿಗಳನ್ನು ಏನು ಕೊಟ್ಟದಲ್ಲ, ಅದು ಬಡ ಜನರಿಗೆ ಉಪಯೋಗ ಆಗ್ತಾ ಇದೆ, ಅದರಲ್ಲಿ ಏನು ತೊಂದರೆ ಇಲ್ಲ. ಎಷ್ಟೋ ವಿಷಯದಲ್ಲಿ ಸೆಂಟ್ರಲ್ ಗೌರ್ಮೆಂಟ್ನವರು ಈ ಸಾಕಷ್ಟು ಇಂಡಸ್ಟ್ರಿಯಲ್ ಇಂಡಸ್ಟ್ರಿಯಲಿಸ್ಟ್ಗಳಿಗೆ ಕೊಟ್ಟಿರ್ತಕ್ಕಂಥ ಸಾಲಕ್ಕೆ ನಮ್ಮ ಈ ಪಂಚ ಗ್ಯಾರಂಟಿಗಳಿಗೆ ಹೋಲಿಕೆ ಮಾಡಿದಾಗ ಇದು ಯಾವ ಲೆಕ್ಕಕ್ಕಿಲ್ಲದಷ್ಟು ಅಮೌಂಟೇ ಇದು. ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಯೋಗ್ಯವಾಗುವ ರೀತಿಯಲ್ಲಿ ಕೇಂದ್ರ ಸರ್ಕಾರ ಬಜೆಟ್ನಲ್ಲಿ ದುಡ್ಡು ಹಣ ಕೊಡಬೇಕಾಗಿತ್ತು, ಕೊಡದೇ ಇರುವುದರಿಂದ ಕೆಲವೊಂದು ಕೆಲಸಗಳು ಕುಂಠಿತ ಆಗಿದೆ ಆಗಿದೆ ಅನ್ನೋದನ್ನು ಹೇಳ ಹೇಳಬಹುದು ನಾವು. ವರ್ಷಾನುಗಟ್ಟಲೆ ಹೋರಾಟ ಮಾಡಿ ಆ ಕಾಯ್ದೆಗಳನ್ನು ವಾಪಸ್ ಪಡಿಬೇಕು ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿದಾಗ ಕೇಂದ್ರ ಸರ್ಕಾರ ನಾವು ವಾಪಸ್ ತಗೊಳ್ತೀವಿ ಅಂತ ಹೇಳಿದ ಮೇಲೆ ಈ ನಮ್ಮ ಕರ್ನಾಟಕದವರು ಎಲೆಕ್ಷನ್ಗಿಂತಲೂ ಮುಂಚಿತವಾಗಿ ಕಾಂಗ್ರೆಸ್ನವರು ಒಂದು ವೇಳೆ ನಾವು ಗೆದ್ದು ಬಂದಿದ್ದೆ ಆದರೆ ಕೃಷಿ ಕಾಯ್ದೆಗಳನ್ನು ಮರಳಿ ನಾವು ವಾಪಸ್ ಪಡಿತೀವಿ ಅಂತ ಹೇಳಿದ್ರು. ಆ ಕಾಯ್ದೆಗಳನ್ನು ಇನ್ನೂ ಇದುವರೆಗೆ ವಾಪಸ್ ಪಡೆದೇ ಇಲ್ಲ. ಆಮೇಲೆ ಗೋಹತ್ಯೆ ನಿಷೇಧ ಕಾಯ್ದೆ ಆಗಿರ್ಬೋದು, ಅವೆಲ್ಲ ಕಾಯ್ದೆಗಳು ಹಾಗೇ ಉಳ್ಕೊಂಡಿವೆ, ಅವು ಡೆಡ್ ಆಗಿವೆ. ಒಂದಿಲ್ಲ ಒಂದಿನ ನಾವು ಎದ್ದೇಳ್ತಕ್ಕಂಥ ಸನ್ನಿವೇಶ ಎದುರಾಗಬಹುದು. ಪ್ರತಿರೋಧ ಮಾಡ್ತಕ್ಕಂಥ ಪ್ರತಿಪಕ್ಷಗಳ ಏನೇ ಇರ್ಬೋದು, ಅದನ್ನೆಲ್ಲ ಹಿಮ್ಮೆಟ್ಟಿಸಿ ಈ ಶಿಕ್ಷಣದಲ್ಲಿ, ಆರೋಗ್ಯದಲ್ಲಿ ಮತ್ತು ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಈ ಕಾಯ್ದೆಗಳನ್ನು ವಾಪಸ್ ಪಡೆಯೋದ್ರಲ್ಲಿ, ಸಾಲ ಮೇಳದಲ್ಲಿ ರೈತರಿಗೆ ಬರಬೇಕಾದಂಥ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಇನ್ನೂ ಹೆಚ್ಚಿನ ಆಸಕ್ತಿ ವಹಿಸಿ ಕೆಲಸ ಮಾಡಬೇಕಂತ ಅವಶ್ಯಕತೆ ಇದೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಜಾನ್ ವೆಸ್ಲಿ ಟಿ ಕಾತರ್ಕಿ, ಜನಸಂಗ್ರಾಮ ಪರಿಷತ್.
ಎರಡು ವರ್ಷದ ಸಾಧನಾ ಸಮಾವೇಶ ಅಂದರೆ ಇನ್ನೂ ಬಹಳಷ್ಟು ಸಾಧನೆಯನ್ನು ಮಾಡುವಲ್ಲಿ ಸರ್ಕಾರ ವಿಫಲ ಆಗಿದೆ. ಏನು ಕೆಲವು ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದ್ ಬಿಟ್ಟರೆ ಅದು ಇನ್ನೂ ಸಮರ್ಪಕ ಅನುಷ್ಠಾನವನ್ನು ಮಾಡಲ ಮಾಡಲಿ ಕೂಡ ಸರ್ಕಾರ ವಿಫಲ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಗ್ಯಾರಂಟಿ ಸ್ಕೀಮ್ಗಳನ್ನು ಪರಿಣಾಮಕಾರಿಯಾಗಿ ಜಾರಿ ಮಾಡುವಲ್ಲಿ ಸರ್ಕಾರ ವೈಫಲ್ಯತೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅದನ್ನು ಸರಿಪಡಿಸ್ಕೊಂಡು ಇನ್ನೂ ಗ್ಯಾರಂಟಿ ಯೋಜನೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸುವ ನಿಟ್ಟಿನಲ್ಲಿ ಇನ್ನೊಂದಿಷ್ಟು ಕಾರ್ಯಪ್ರವೃತ್ತರಾಗಬೇಕು ಅನ್ನುವಂಥದ್ದು ಒಂದು ಅಭಿಪ್ರಾಯ. ಸರ್ಕಾರ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಕ್ಕಂಥ ಅನಿವಾರ್ಯತೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಚಿವ ಸಂಪುಟ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು. ಆ ಯುವಕರು ಕೆಲಸ ಇಲ್ದೇ ಇವತ್ತು ನಿರುದ್ಯೋಗಿಗಳಾಗಿ ಜೀ ಇದು ಮಾಡ್ತಾ ಇದ್ದಾರೆ. ಅದ್ರ ಕಡೆ ಸರ್ಕಾರ ಗಮನ ಹರಿಸಬೇಕು. ಬಹಳ ವರ್ಷಗಳಿಂದ ಶಿಕ್ಷಕರ ಇದನ್ನೇ ಇಲ್ಲ, ಅಪಾಯಿಂಟ್ಮೆಂಟ್ ಇಲ್ಲ. ಅದನ್ನ ಫುಲ್ಫಿಲ್ ಮಾಡಲಿಕ್ಕೆ ಸರ್ಕಾರ ಕ್ರಮಗಳನ್ನ ತಗೊಳ್ಬೇಕು. ಆಮೇಲೆ ಎಲ್ಲ ಯೋಜನೆಗಳಿಗೆ ಸಮರ್ಪಕ ಒಂದು ಹಣಕಾಸಿನ ಒಂದು ಇದನ್ನೇನಂದ್ರೆ ಕೊರತೆಯನ್ನು ನೀಗಿಸಲಿ ಸಚಿವ ಸಂಪುಟ ಒಂದು ದೃಢತೆಯಿಂದ ಒಂದು ಐಕ್ಯತೆಯಿಂದ ಕೆಲಸ ಮಾಡಬೇಕಾದಂತ ಅಗತ್ಯ ಇದೆ. ನಮ್ಮ ನಾವು ಸಾಧನೆ ಮಾಡಿದ್ದೀವಿ ಮಾಡಿದ್ದೀವಿ ಅಂತ ಹೇಳಕತ್ತಾರಲ್ಲ, ಈಗ ನಾವು ವರ್ಷಾನುಗಟ್ಲು ಈಗ ಹತ್ತು ವರ್ಷ ಆಯ್ತು ನಾವು ಭೂಮಿ ವಸತಿ ಹೋರಾಟ ಸಮಿತಿ ಬಡವರಿಗೆ ಭೂಮಿ ಸಿಗಬೇಕು, ಮನೆ ಕೊಡಬೇಕು ಅನ್ನೋದೊಂದು ಬಡವರಿಗೆ ನಾವು ಹೋರಾಟ ಮಾಡ್ತಾ ಬಂದಿದ್ದೀವಿ. ಇಲ್ಲಿವರೆಗೂ ಒಬ್ಬ ಬಡವರಿಗೆ ಯಾವುದೇ ಆಗಲಿ ಒಂದು ವಸತಿ ಸಿಗಲಿಲ್ಲ, ಒಂದು ಒಂದು ಎಕರೆ ಭೂಮಿ ಇಲ್ಲ. ಯಾರು ಅಧಿಕಾರಿಗಳಿದ್ದಾರಲ್ಲ, ಅಧಿಕಾರ ಯಾರು ಅಧಿಕಾರ ಇಲ್ಲ ಅವ್ರಿಗೆ ಭೂಮಿ ಕೊಡಕತ್ತಾರ, ಕಂಪನಿಗಳಿಗೆ ಭೂಮಿ ಕೊಡಕತ್ತಾರ. ಈ ಥರ ಭಾಳ ಇದು ನಮ್ಮ ಸಿದ್ದರಾಮಯ್ಯ ಸರ್ಕಾರಕ್ಕೆ ಮನ ಮುಟ್ಟಬೇಕು. ಇದು ನಾವು ಈ ಇಷ್ಟೆಲ್ಲ ರಾಜ್ಯದಲ್ಲಿ ಹೋರಾಟ ಮಾಡಿದ್ವಿ, ತಾ ಜಿಲ್ಲೆದಲ್ಲಿ ಹೋರಾಟ ಮಾಡಿದ್ವಿ, ತಾಲೂಕಲ್ಲಿ ಹೋರಾಟ ಮಾಡಿದ್ವಿ. ಜನಗಳು ವರ್ಷಾನುಗಟ್ಲು ಹೋರಾಟ ಮಾಡಿ ಇದಾಗ್ಬಿಟ್ರು, ಅವರು ಬೇ ಬೇಸರಗೊಂಡು ಆಗ್ಬಿಟ್ರು. ಯಾಕೆ ಈ ಸರ್ಕಾರಗಳು, ಯಾ ಬಿ ಜೆ ಪಿ ಸರ್ಕಾರ ಅಷ್ಟೇ, ಈ ಕಾಂಗ್ರೆಸ್ ಸರ್ಕಾರ ಅಷ್ಟೇ, ಕಮಿಟಿ ಬಂದ್ರು ಆ ಭೂಮಿ ಗೈರಣೆ ಕೊಡಂಗಿಲ್ಲ ಅಂತಾರ, ಕಾಲೇಜ್ ಕತ್ ಕೊಡಂಗಿಲ್ಲ ಅಂತಾರ, ಪಾರಂಪ ಕೊಡಂಗಿಲ್ಲ ಅಂತಾರ. ಇನ್ನು ಯಾವ ಭೂಮಿ ಕೊಡ್ತೀರಿ? ಯಾವ ಭೂಮಿ ಕೊಡೋದು ಯಾವುದು? ಸರ್ಕಾರ ಸರ್ಕಾರ ಸ್ವಲ್ಪ ಐತೆ ಭೂಮಿ, ಅದಕ್ಕೆ ಮತ್ತೆ ಅದಕ್ಕೆ ಬೇಕು, ನಮ್ಮ ಸರ್ಕಾರ ಕಟ್ಟಡಕ್ಕೆ ಬೇಕು, ಆ ಶಾಲೆಗೆ ಬೇಕು, ಇದಕ್ಕೂ ಬೇಕು ಅಂತಾರ. ಬೇಕು ನಮ್ಮ ಸರ್ಕಾರ ಶಾಲೆಗೆ ಬೇಕು, ಸರ್ಕಾರ ಅಂಗನವಾಡಿ ಟೀಚರು ಅದು ಕಟ್ಟಡಕ್ಕೆ ಬೇಕು, ಇಲ್ಲ ನಂಗಿಲ್ಲ. ಅವು ಎಷ್ಟು ಎಕರೆ ಹೋಗ್ತದ, ಉಳ್ಕಿದ್ದು ಕೊಡ್ಬೇಕಲ್ಲ.
ಗೃಹಜ್ಯೋತಿ, ಗೃಹಲಕ್ಷ್ಮಿ, ಶಕ್ತಿ ಯೋಜನೆ, ವಿದ್ಯಾವಂತರಿಗೆ, ಪದವಿ ಹೊಂದಿದವರಿಗೆ ಅವರಿಗೂ ಸಹ ಒಂದು ಸ್ಕಾಲರ್ಶಿಪ್ ಮಂತ್ಲಿ ವೇತನ ಇತ್ತು. ನಂತರ ಅನ್ನಭಾಗ್ಯ ಯೋಜನೆ ಸಹ ನೀಡಲಾಗಿರುತ್ತದೆ. ಐದು ಕೆ ಜಿ ಅಕ್ಕಿಯಿಂದ ಹತ್ತು ಕೆ ಜಿ ಸಹ ನೀಡಲಾಗುತ್ತಿರುತ್ತದೆ. ಕೆಲವೊಂದು ಸಲ ಕೊಡ್ಲಿಕ್ಕೆ ಆಗಿರುವಂತಹ ಸ್ಥಿತಿಯಲ್ಲಿ ಸಹ ದುಡ್ಡನ್ನು ನೇರವಾಗಿ ಅವರ ಅಕೌಂಟ್ಗೆ ಸಹ ಜಮಾ ಮಾಡುವಂತಹ ಕೆಲಸ ರಾಜ್ಯ ಸರ್ಕಾರ ಮಾಡುತ್ತಿದೆ. ಬಹಳ ಒಳ್ಳೆ ಕೆಲಸ ಮಾಡುತ್ತಿದೆ. ಮತ್ತು ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ನಾವು ಐದು ವರ್ಷಗಳ ಕಾಲ ನೋಡಿದ್ವಿ, ಬರೀ ಹಿಂದೂ ಮುಸ್ಲಿಂ ಅಂತೇಳಿ ಅಲ್ಲಿ ಹಿಜಾಬ್ ಸಂದರ್ಭ ಆಗಿರ್ಬೋದು, ಬೇರೆ ಬೇರೆ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ವಿ. ಬೇರೆ ಬೇರೆ ಈ ಸಮಸ್ಯೆಗಳನ್ನು ನಾವು ಮಾಧ್ಯಮದಲ್ಲಿ ನೋಡಿರ್ತೀವಿ. ಆದರೆ ಈ ಒಂದು ಕಾಂಗ್ರೆಸ್ ಪಕ್ಷದ ಸರ್ಕಾರದ ಅವಧಿ ಅವಧಿಯಲ್ಲಿ ಯಾವುದೇ ಜಾತಿ ಗಲಭೆ ಯಾವುದೇ ಇರದೆ ಎಲ್ಲರೂ ಶಾಂತಿ ರೀತಿಯಿಂದ ಎರಡು ವರ್ಷಗಳನ್ನು ಪೂರ್ಣಗೊಂಡಿದೆ. ಮುಂದಿನ ಮೂರು ವರ್ಷ ಸಹ ಹೀಗೆ ಆಗಲಿ. ಮುಂದಿನ ದಿನಗಳಲ್ಲಿ ಬರುವಂತಹ ಚುನಾವಣೆಯಲ್ಲೂ ಸಹ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಆಗಲು ನಾನು ಮನವಿ ಮಾಡಿ ಆಗ್ರಹಿಸ್ತೀನಿ. ಮತ್ತು ಈಗಿನ ಸಂದರ್ಭದಲ್ಲಿ ಇರುವಂತಹ ನಮ್ಮ ಆಕ್ಟಿವ್ ಲೀಡರ್ಸ್ ಏನಿದ್ದಾರೆ ನಮ್ಮ ರಾಜ್ಯದಾಗ, ಜಮೀರ್ ಅಹಮದ್ ಖಾನ್ ಇರ್ಬೋದು, ಸಂತೋಷ್ ಲಾಡಿ ಇರ್ಬೋದು, ಇಂಥವರಿಂದ ನಾವು ಹೆಚ್ಚೆಚ್ಚು ಕೆಲಸಗಳನ್ನ ತಗೊಂಡು ರಾಜ್ಯ ಸರ್ಕಾರ ಒಳ್ಳೆ ಒಳ್ಳೆ ಯೋಜನೆಗಳು ಮತ್ತು ಕಾಮಗಾರಿ ಅಷ್ಟು ಆಕ್ಟಿವ್ ಆಗಿ ಆಗ್ತದಿಲ್ಲ ಅಂತೇಳಿ ಸಹ ಅವರು ಅವರಿಗೆ ಕೆಲಸ ಅವರು ನೇತೃತ್ವವನ್ನು ಕೊಟ್ಟರೆ ಅವರು ಡೆಪ್ತ್ ಆಗಿ ಕೆಲಸವನ್ನು ಮಾಡ್ತಾರೆ ಅಂತೇಳಿ ನಾನು ನಿರೀಕ್ಷಿಸ್ತಿದ್ದೀನಿ. ಮತ್ತು ಎಲ್ಲಿ ಇದು ಅನ್ನಭಾಗ್ಯ ಅನ್ನಭಾಗ್ಯ ಯೋಜನೆಗಳು ಸಹ ನೀಡಿದಾಗ ಅಲ್ಲಿ ಸರಿಯಾದಂತಹ ಕೂಪನ್ನಲ್ಲಿ ವಿತರಣೆ ಮಾಡ್ತಿದ್ರಲ್ಲ ಅಂತೇಳಿ ಸಹ ನಾನು ವಿತರಣೆ ಮಾಡ್ತಿದ್ರಲ್ಲ ಅಂತೇಳಿ ಅಲ್ಲಿ ನೋಡ್ಬೇಕಂತೇಳಿ ಆಗ್ರಹಿಸ್ತೀನಿ. ಮತ್ತು ಇಂದು ಹೊಸಪೇಟೆಯಲ್ಲಿ ನಡೆಯುತ್ತಿರುವಂತಹ ಸಮಾವೇಶದಲ್ಲಿ ಒಂದು ಲಕ್ಷ ಹನ್ನೊಂದು ಸಾವಿರದ ಹನ್ ನೂರ ಹನ್ನೊಂದು ಫಲಾನುಭವಿಗಳಿಗೆ ಹಕ್ಕುಪತ್ರವನ್ನು ವಿತರಣೆ ಮಾಡುವಂತಹ ಕೆಲಸ ರಾಜ್ಯ ಸರ್ಕಾರದ್ದು ಈ ಒಂದು ಅವಧಿಯಲ್ಲಿ ಇದು ದೊಡ್ಡ ಒಂದು ಕಾರ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಮತ್ತು ರೈತ ವಿರೋಧಿ ಆಗಿರ್ತಕ್ಕಂಥ ಎರಡ್ ಸಾವಿರ ಇಪ್ಪತ್ತು ವಿದ್ಯುತ್ ಕಾಯ್ದೆಯನ್ನು ವಾಪಸ್ ಪಡಬೇಕು, ಜಾನುವಾರು ಹತ್ಯೆ ನಿಷೇಧ ಕಾಯ್ದೆಯನ್ನು ವಾಪಸ್ ಪಡಿಬೇಕು ಅಂತೇಳಿ ಹಲವಾರು ಸರ್ತಿ ಇವತ್ತು ಇಡೀ ರಾಜ್ಯದ ರೈತರು, ಕಾರ್ಮಿಕರು ಎಲ್ಲರೂ ಕೂಡ ಇವತ್ತೇನಂತಂದ್ರೆ ಚಳುವಳಿ ಮಾಡಿದ್ರು ಕೂಡ ಅದು ಯಾವುದೇ ಅದಕ್ಕೆ ಬೆಲೆಯನ್ನು ಕೊಡದೆ ಇವತ್ತು ಕಾರ್ಪೊರೇಟ್ಗಳ ಪರವಾಗಿ ಮತ್ತು ದೊಡ್ಡ ದೊಡ್ಡ ಕಂಪನಿಗಳ ಪರವಾಗಿರ್ತಕ್ಕಂಥ ನೀತಿಗಳನ್ನು ತರುವ ಮೂಲಕ ಅವರ ಒಂದು ಸಾಧನೆಯ ಪರವಾಗಿರ್ತಕ್ಕಂಥ ಸರ್ಕಾರ ಇದಾಗಿದೆ ಅಂತಕ್ಕಂಥದ್ದನ್ನು ನಾನು ಹೇಳ್ಬೋದು. ಒಬ್ಬ ಮುಖ್ಯಮಂತ್ರಿ ಕೆಲವೇ ಕೆಲವು ಸ ಕೆಲವು ಸಚಿವರುಗಳ ಬಿಟ್ಟರೆ ಸಂಪೂರ್ಣವಾಗಿ ಇವತ್ತೇನಂತಂದ್ರೆ ಯಾವುದೇ ಇತರೆ ಸಚಿವರುಗಳು ಇವತ್ತು ತಮ್ಮ ನೇವ ಇಲಾಖೆಗಳನ್ನು ನಿಭಾಯಿಸುವುದರಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ. ಅದರಲ್ಲಿ ಕೃಷಿ ಸಚಿವರಾಗಿರ್ಬೋದು, ಕೈಗಾರಿಕಾ ಸಚಿವರಾಗಿರ್ಬೋದು, ಬೇರೆ ಬೇರೆ ಇವತ್ತು ಕಾರ್ಮಿಕ ಸಚಿವರು ಕೂಡ ಕಾರ್ಮಿಕರ ಪರವಾಗಿ ದೊಡ್ಡ ರೀತಿಯಲ್ಲಿ ಇವತ್ತು ಅವರು ಘೋಷಣೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಯಾವುದೇ ರೀತಿಯಲ್ಲಿ ಕಾರ್ಮಿಕರಿಗೆ ಕನಿಷ್ಠ ವೇತನ ಕಾಯ್ದೆಗಳನ್ನು ಜಾರಿಗೊಳಿಸುವಂತ ಇದರಲ್ಲಿ ಆಗಿರ್ಬೋದು, ವಿಚಾರ ಆಗಿರ್ಬೋದು. ಮತ್ತು ಅವರು ಚುನಾವಣೆಯಲ್ಲಿ ಆರನೇ ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ರು. ನಾವು ಅಧಿಕಾರಕ್ಕೆ ಬಂದ್ರೆ ಇವತ್ತು ಆ ಸ್ಕೀಮ್ ನೌಕರಿಗೆ, ಅಂಗನವಾಡಿ ನೌಕರಿಗೆ ಆ ಹದಿನೈದು ಸಾವಿರ ರೂಪಾಯಿ ವೇತನ ಕೊಡ್ತೀವಿ ಅಂತೇಳಿ. ಸೊ ಇವತ್ತು ಆ ಗ್ಯಾರಂಟಿ ಬಗ್ಗೆ ಏನಾಯ್ತು ಅನ್ನುವಂಥದ್ರ ಬಗ್ಗೆ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಅದ್ರ ಬಗ್ಗೆ ಇವತ್ತು ಯಾವುದೇ ರೀತಿಯಲ್ಲಿ ಚಕಾರ ಎತ್ತಾ ಇಲ್ಲ. ಇವತ್ತು ಸಂಪೂರ್ಣವಾಗಿ ಸರ್ಕಾರ ಇವತ್ತು ಅಧಿಕಾರದ ದಾಹಕ್ಕಾಗಿ ಒಂದ್ ಕಡೆ ಡಿ ಕೆ ಸಿ, ಇನ್ನೊಂದು ಕಡೆ ಸಿದ್ದರಾಮಯ್ಯ ಅವರು ತಮ್ಮ ಕುರ್ಚಿಯ ಲಾಭಕ್ಕಾಗಿ ಇವತ್ತು ಆಡಳಿತದಲ್ಲಿ ಗುಜ್ಜಾಟದಲ್ಲಿ ಇವತ್ತು ಜನಸಾಮಾನ್ಯರ ಸಮಸ್ಯೆಗಳ ಬಗ್ಗೆ ಇವತ್ತು ಮರೀಚಿಕೆ ಆಗಿದೆ ಅಂತಕ್ಕಂಥದ್ದನ್ನು ಹೇಳ್ಬೇಕು.
ಕಾಂಗ್ರೆಸ್ ಸರ್ಕಾರವು ಎರಡು ವರ್ಷ ನಾವು ಸಾಧನೆ ಮಾಡಿವಂತಂದು ಸಾಧನ ಸಮಾವೇಶವನ್ನು ಮಾಡ್ಕೊಳಕ್ ಹೊರಟಿದೆ. ಏನು ಸಾಧನೆ ಮಾಡಿವಂತ ಅವರಿಗೆ ಗೊತ್ತಿರ್ಬೇಕು. ಯಾಕಂದ್ರೆ ಮಹಿಳೆಯರಿಗೆ ಇದುವರೆಗೂ ಯಾವುದು ಕೂಡ ಕೊಟ್ಟಿರ್ತಕ್ಕಂಥ ಭರವಸೆಗಳನ್ನು ಸರಿಯಾಗಿ ಕೊಟ್ಟಿಲ್ಲ. ಈ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸ್ಕೀಮ್ ನೌಕರದಾರರು ಕೂಡ ನಾವು ಗೌರವಧನ ಹೆಚ್ಚಿಸ್ತೀವಿ ಅಂತಂದು ಭರವಸೆ ಕೊಟ್ಟಿದ್ರು. ಐದು ಗ್ಯಾರಂಟಿ ಜೊತೆಗೆ ಆರನೇ ಗ್ಯಾರಂಟಿ ಅಂಗನವಾಡಿ ಕಾರ್ಯಕರ್ತರು ಹದಿನೈದು ಸಾವಿರ ರೂಪಾಯಿ ಗೌರವಧನ ಹೆಚ್ಚಿಸ್ತೀನಿ ಅಂತ ಭರವಸೆ ಕೊಟ್ಟರು, ಅದು ಕೂಡ ಮಾಡಿಲ್ಲ. ಮತ್ತೆ ನಮ್ಗೆ ಈಗ ಈಗಿನ ಕಾಲಕ್ಕ ತುಟ್ಟಿ ಭತ್ಯೆಗೆ ಸಂಬಂಧಪಟ್ಟಂತ ಬೆಲೆ ಏರಿಕೆ ಕೂಡ ಆಗಿದ್ರಿಂದ ನಮ್ಗೆ ಈಗ ಕೊಡ್ತಕ್ಕಂಥ ಗೌರವಧನ ಹನ್ನೊಂದು ಸಾವಿರ ಐನೂರ ಹನ್ನೆರಡು ಸಾವಿರ ರೂಪಾಯಿ ಯಾವುದಕ್ಕೆ ಸಾಕಾಗಂಗಿಲ್ಲ. ನಮ್ಗೆ ಕೂಡ ಮೂವತ್ತೆರಡು ಸಾವಿರ ರೂಪಾಯಿ ಗೌರವಧನ ಹೆಚ್ಚಿಸ್ಬೇಕನ್ನೋದು ನಾವು ಡಿಮ್ಯಾಂಡ್ ಇಟ್ಕೊಂಡು ಹಲವಾರು ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಬಂದೀವಿ. ಮತ್ತೆ ಸ್ಕೀಮ್ ನೌಕರನ್ನು ಕಾಯಂ ನೌಕರು ಮಾಡ್ಬೇಕಂತ ಕೂಡ ನಾವು ಡಿಮ್ಯಾಂಡ್ ಇಟ್ಕೊಂಡು ಹೋರಾಟ ಮಾಡ್ತಾ ಇದೀವಿ, ಅದನ್ನು ಕೊಟ್ಟಿಲ್ಲ. ಮತ್ತೆ ನಿವೃತ್ತಿ ಆಗಿರ್ತಕ್ಕಂಥ ಹೈಕೋರ್ಟ್ ಆದೇಶ ಇದೆ ಎರಡ್ ಸಾವಿರದ ಹನ್ನೊಂದರಿಂದ ಅವ್ರಿಗೆ ಕೊಡ್ಬೇಕಂತ ಆದೇಶ ಇದ್ರು ಕೂಡ ಆದೇಶನ ಉಲ್ಲಂಘನೆ ಮಾಡಿ ಬರೀ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಏನು ರಿಟೈರ್ಮೆಂಟ್ ಆಗ್ಯಾರ, ನಿವೃತ್ತಿ ಹೊಂದಾರ, ಅವ್ರಿಗೆ ಮಾತ್ರ ಗ್ರಾಜುಯೇಟ್ ಕೊಡಕ ಇವತ್ತು ಹೊಂಟದ. ಏನು ಸಾಧನೆ ಮಾಡ್ದಂಗಾಯ್ತು. ಮತ್ತೆ ಇದೇ ರೀತಿಯಾಗಿ ಆ ಎಲ್ಲ ಇದು ಇದು ಗೃಹಲಕ್ಷ್ಮಿ ಅಂತ ಗ್ಯಾರಂಟಿ ಕೊಟ್ಟಾರ. ಆ ಗೃಹಲಕ್ಷ್ಮಿ ಮಾಡಿದ್ರು ಕೂಡ ಕೆಲವು ಜನಕ್ಕೆ ಮಾತ್ರ ಗ್ಯಾರಂಟಿ ಆಗಿದೆ. ಅದು ಅದು ration card B P L card ಇದ್ದವ್ರು ಮಾತ್ರ. ಹಲವಾರು ಜನಗಳಿಗೆ ಬಿ ಪಿ ಎಲ್ ಕಾರ್ಡ್ ಇಲ್ಲದ ಒದ್ದಾಡ್ತಾ ಇದ್ದಾರೆ, ಅವ್ರಿಗೆ ಕಾರ್ಡ್ ಇಲ್ಲ. ಮತ್ತೆ ಈಗ ರೇಷನ್ ಕಾರ್ಡ್ ಮಾಡೋದು ಕೂಡ ತಡೆ ಹಿಡಿದಿದ್ದಾರೆ. ರೇಷನ್ ಕಾರ್ಡ್ ಇರ್ಲಾರ ಸಲುವಾಗಿ ಭಾಗ್ಯಲಕ್ಷ್ಮಿ ಫಲಾನುಭವಿಗಳಿಗೆ ಎಷ್ಟೋ ಫಲಾನುಭವಿಗಳಿಗೆ ಅನ್ಯಾಯವಾಗಿದೆ, ಅವರು ಕೂಡ ವಂಚಿತರಾಗಿದ್ದಾರೆ. ಎರಡು ವರ್ಷ ಮೂರು ವರ್ಷ ಆದ್ರೂ ಕೂಡ ಅವರು ಭಾಗ್ಯಲಕ್ಷ್ಮಿ ಅನ್ವಯಿಸಲ್ಲ. ಇದೆಲ್ಲ ಅವರು ಸಾಧನೆ, ಇನ್ನೇನು ಸಾಧನೆ ಮಾಡ್ಯಾರ? ಕಡು ಬಡವರು ಮತ್ತೆ ವಿಧವೆಯರಿಗೂ ಕೂಡ ಬಹಳ ಅನ್ಯಾಯ ಮಾಡ್ತಾ ಇದ್ದಾರೆ. ಹಂಗಾಗಿ ಅವರು ಏನು ಸಾಧನೆ ಮಾಡ್ಕೊಳ್ಳೋದು ಸರಿ ಇಲ್ಲ ಅನ್ನೋದು ನಮ್ಮ ಮಹಿಳೆಯರು ಇವತ್ತು ನಾವು ದೂರು ಮಾಡ್ತಾ ಇದ್ವಿ ಅವ್ರ ವಿರುದ್ಧವಾಗಿ.
ಎರಡು ವರ್ಷಗಳ ಪೂರೈಸಿರುವ ಕರ್ನಾಟಕ ರಾಜ್ಯ ಸರ್ಕಾರ, ಅದು ಕಾಂಗ್ರೆಸ್ ಪಕ್ಷ, ಇವತ್ತು ಎರಡು ವರ್ಷಗಳ ಪೂರೈಸಿದೆ ಅಂತಕ್ಕಂಥದ್ದನ್ನ ಒಂದು ಸಮಾವೇಶ ಮಾಡ್ತಾ ಇದೆ. ಎರಡು ವರ್ಷಗಳು ಪೂರೈಸಿದೆ, ಆದ್ರೆ ಏನನ್ನು ನೀವು ಈ ರಾಜ್ಯಕ್ಕೆ ನೀಡಿದಿರಿ ಅಂತಕ್ಕಂಥದ್ದನ್ನ, ಅದೇ ನಿಮ್ಮ ಗ್ಯಾರಂಟಿಗಳ ಬಗ್ಗೆ ಪ್ರಚಾರ ತಗೊಳ್ಳೋದಕ್ಕೆ ಎರಡು ವರ್ಷ ಪೂರ್ಣ ಮಾಡ್ತಾ ಇದ್ದೀರಾ. ಈ ಗ್ಯಾರಂಟಿಗಳು, ಆ ಗ್ಯಾರಂಟಿಗಳು ನಿಮಗಷ್ಟೇ ಚಂದ ಕಂಡಿದೆ. ಇದು ಒಟ್ಟಾರೆ ಒಂದು ವೋಟ್ ಬ್ಯಾಂಕಿನ ರಾಜಕಾರಣ. ಈ ಗ್ಯಾರಂಟಿಗಳಲ್ಲಿ ಏನಾಗಿದೆ ಅಂದ್ರೆ, ಬರೀ ಈಗ ಅನುದಾನದ ಕೊರತೆ ಅಲ್ಲಲ್ಲಾಗಿದೆ. ಅದರಲ್ಲಿ ಎಸ್ ಸಿ ಎಸ್ ಟಿ ಅನುದಾನಗಳನ್ನ ಬಳಸ್ತೀರಾ ನೀವು, ಅದು ಕೂಡ ನಿಮ್ಮಲ್ಲಿ ಎಲ್ಲದರಿಂದ ಕೊರತೆ. ಇವತ್ತಿಗೂ ಎಲ್ಲಾದ್ರೂ ಒಳ್ಳೆ ಕಾಮಗಾರಿಗಳನ್ನು ಮಾಡಲಿ, ಅಭಿವೃದ್ಧಿ ಮಾಡತಕ್ಕಂಥ ಕಾರ್ಯಗಳಿಲ್ಲ. ಒಟ್ಟಾರೆ ಈ ಗ್ಯಾರಂಟಿಗಳಲ್ಲಿ ನಾವು ಯಶಸ್ವಿ ಆಗಿದ್ದೀವಿ. ಜನ ನಮ್ಮ ಸೆಳೆತದಲ್ಲಿರ್ಬೇಕು, ನಮಗೆ ಜನ ಕಾಯಮಾಗಿ ಓಟ್ ಹಾಕ್ಬೇಕು. ಅದು ಬಿಟ್ಟು ಅಭಿವೃದ್ಧಿ ಏನಿಲ್ಲ, ಶೂನ್ಯ ಅನ್ಕೋಬೇಕು. ಬರೀ ಐದು ಗ್ಯಾರಂಟಿಗಳ ಪ್ರಚಾರ ತಗೊಳ್ಳೋದಕ್ಕೆ ಮಾತ್ರ ಮಾಡ್ತಾ ಇದ್ದಾರೆ. ಇದು ಎಷ್ಟು ಸಹಿ, ಎಷ್ಟು ಸಮಂಜಸ ಅಂತಕ್ಕಂಥನ ಅವರೇ ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಇವತ್ತು ಕೆಲ ಜನ ಹೊರ ಇದ್ದಾರೆ, ವಿರೋಧ ಇದ್ದಾರೆ ಗ್ಯಾರಂಟಿ ಗ್ಯಾರಂಟಿಗಳ ಬಗ್ಗೆ. ಬರೋರೆಲ್ಲ ಖುಷಿಯಾಗಿರ್ತಾರೆ, ಬರ್ಲಾರ್ದವರೆಲ್ಲ ವಿರೋಧ ಮಾಡ್ತಾರೆ. ಬಟ್ ನೀವು ಈ ಗ್ಯಾರಂಟಿಗಳನ್ನ ಕೊಟ್ಟು ಅವ್ರಿಗೆ ಮೈಗಳ್ತನ ಮಾಡ್ತೀರಲ್ಲ ಅಂತ. ದುಡಿಯೋದು ತಿನ್ನೋದನ್ನ ಕಲಿಸ್ಬೇಕು, ದುಡಿದು ತಿಂತಕ್ಕಂಥ ಕಲಿಸ್ಬೇಕು.
ಕೆಲವರಿಗೆ ಅವರ ಸಿದ್ದರಾಮಯ್ಯ ಸರ್ಕಾರ ಇಷ್ಟ ಆಗದೆ ಇರ್ಬೋದು, ಆದರೆ ಪ್ರಾಕ್ಟಿಕಲ್ ಆಗಿ ನೋಡಿದಾಗ ಸಮಾಜಕ್ಕೆ ಅವ್ರು ಏನು ಕೊಟ್ಟಿದ್ದಾರೆ ಕೊಡುಗೆಗಳನ್ನ ಅನ್ನೋದು ನೋಡಬೇಕಾದ್ರೆ ಅವ್ರ ಕೊಡುಗೆಗಳು ಭಾಳ ಇದೆ ಸರ್. ಈ ಥರ ಅನೇಕ ಸರ್ಕಾರಗಳು ಬಂದು ಹೋದವು, ಯಾವುದೇ ಥರ ಈ ಥರ ಸ್ಕೀಮ್ಗಳು ಇರಲಿಲ್ಲ, ಜನರಿಗೆ ಅನುಕೂಲಗಳು ಇರಲಿಲ್ಲ. ವಿದ್ಯಾಭ್ಯಾಸಕ್ಕೆ ಕೊಟ್ಟಿದ್ದಾರೆ, ಅನೇಕ ಕೊಟ್ಟಿದ್ದಾರೆ, ಬಟ್ ಕಡೂರು ಬಡವ್ರ ಬಗ್ಗೆ ಯೋಚನೆ ಮಾಡಿದ್ದಿದೆ ಮೊದಲು ಸಿ ಮೊದಲು ಸರಿ ಅಂತ ಹೇಳ್ಬೋದು ನಾವು. ಹಾಗಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಬಹಳ ಕೃತಜ್ಞತರಾಗಿದ್ದೀವಿ ನಾವೆಲ್ಲ. ನಮಸ್ಕಾರ ಸರ್.
ಗ್ಯಾರಂಟಿ ಸ್ಕೀಮಿಂದ ಭಾಳ ಹೆಲ್ಪ್ ಆಗಿದೆ, ಬಡವ್ರಿಗೆ ಹೆಲ್ಪ್ ಆಗಿದೆ. ಶ್ರೀಮಂತರಿಗೇನು ಅವ್ರಿಗೆ ನಾನು ಕಾಣಿಸಲ್ಲ, ಅದು ಬಡವರಿಗೆ ಭಾಳ ಹೆಲ್ಪ್ ಆಗಿದೆ. ಬೇರೆ ಹಳ್ಳಿಗಳಲ್ಲಿ ಕೇಳಿದ್ರೆ ಬೇ ಚೆನ್ನಾಗಾಗಿದೆ ಅಂತ ಹೇಳ್ತಾ ಇದ್ದಾರೆ ಹೆಣ್ಮಕ್ಳು ಕೇಳಿದ್ರೆ.
ಉಳಿತಾಯ.
ಸ್ವಲ್ಪ ಜನ ಹೇಳ್ತಾ ಇರ್ತಾರೆ ಸುಮ್ಮನೆ ಹಿಂಗೆ ಹೇಳ್ತಾ ಇದ್ದಾರೆ. ಅದೆಲ್ಲ ಆಗ್ತಾ ಇದಾವಲ್ಲ. ಬೆಂಗಳೂರು ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಇವಾಗೆಲ್ಲ. ಬೆಂಗಳೂರಲ್ಲಿ ಎಲ್ಲ ಚರಂಡಿಗಳು ತೆಗೆದ್ಬಿಟ್ಟು ರೆಡಿ ಮಾಡ್ತಾ ಇದ್ದಾರೆ. ಸ್ವಲ್ಪ ಇವಾಗ ಏನೋ ಇನ್ನೂ ಎರಡು ವರ್ಷ ಆಗಿದೆ, ಇನ್ನೂ ಮಾಡ್ತಾರಲ್ಲ, ಇನ್ನು ಇನ್ನೂ ಟೈಮ್ ಇದೆಯಲ್ಲ, ಯುವ ನಿಧಿ ಅಂತೇಳಿ ಮಾಡಿದಾರಲ್ಲ, ಕೊಡ್ತಾ ಇದ್ದಾರೆ. ಸ್ವಲ್ಪ ಲೇಟ್ ಆಗ್ತಾ ಇದೆ. ಇಷ್ಟು ಮಾಡ್ತಾ ಇದ್ದಾರೆ ಅಂದರೆ ಸಿದ್ದರಾಮಯ್ಯ ಅವರು ನಮ್ಗೆ ಭಾಳ ಚೆನ್ನಾಗಿ ಅನಿಸ್ತಾ ಇದೆ. ಇಷ್ಟೆಲ್ಲ ಮೇಂಟೈನ್ ಏನು ಅದು ಆಗ್ತದ, ಇದು ಇಳಿತಾರ, ಅದು ಇದು ಅಂತ ಹೇಳ್ತಾ ಇದೆ. ಒಟ್ಟು ಜನದ ದಾರಿ ತಪ್ಪಿಸ್ತಾ ಇದ್ದಾರೆ. ಚೆನ್ನಾಗಿ ಆಗ್ತಾ ಇದಾವೆ ಕೆಲಸಗಳು, ಚೆನ್ನಾಗಿ ಮಾಡ್ತಾರೆ. ಯಾವ ಮಿನಿಸ್ಟ್ರು ಎಲ್ಲರೂ ವರ್ಕ್ ಮಾಡ್ತಾ ಇದ್ದಾರೆ. ಮಿನಿಸ್ಟ್ರುಗಳು ಚೆನ್ನಾಗಿ ನಂಬರ್ ಒನ್ ಕೆಲಸ ಮಾಡ್ತಾ ಇದ್ದಾರೆ. ಯಾವ ಮಿನಿಸ್ಟ್ರು ಬದಲು ಬದಲಾಗೋ ಚಾನ್ಸೇ ಇಲ್ಲ. ಚೆನ್ನಾಗಿ ನಡೀತಾ ಇದೆ, ಸರ್ಕಾರ ಸೂಪರಾಗಿ ನಡೀತಾ ಇದೆ. ಮಿನಿಸ್ಟ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ. ಅವರು ನಮ್ಗೆ ಭಾಳ ಇಷ್ಟ ಆಗ್ತಾರೆ. ಅಹಿಂದ ವರ್ಗದಿಂದ ಎಲ್ಲ ಜನಾಂಗದವ್ರು ನೋಡ್ತಾರೆ ಅವರು. ಹಂಗಾಗಿ ಅವರು ಇಷ್ಟ ನಮ್ಗೆ. ಹೆಸರು ಮಲ್ಲಿಕಾರ್ಜುನ್ ಅಂತ.
ಭ್ರಷ್ಟಾಚಾರ ಸರ್ಕಾರಿ ಕಚೇರಿಗಳಲ್ಲಿ ತಾಂಡವಾಡ್ತಾ ಇದೆ ಮತ್ತು ಯಾವುದೇ ಭ್ರಷ್ಟಾಚಾರ ಕಡಿಮೆ ಆಗಿಲ್ಲ. ಮತ್ತು ನಾವು ಮತ್ತೊಮ್ಮೆ ಈ ಸರ್ಕಾರದಲ್ಲಿ ಒಂದು ವಿನಂತಿ ಏನೇ ಕೇಳ್ಕೊಂತಿದ್ದೇವೆ ಅಂದರೆ, ಇವತ್ತು ಎರಡು ವರ್ಷ ಏನು ಯೋಜನೆ ತುಂಬಿದಲ್ಲ, ಆ ಯೋಜನೆಯಲ್ಲಿ ಇವತ್ತು ಬಡವರು ಮತ್ತು ಮಧ್ಯಮ ವರ್ಗದವರು, ಶ್ರೀಮಂತರು ಏನು ನಾವು ತೆರಿಗೆ ಕಟ್ಟಿದ್ದೀವಿ ಅವರಿಗೆ ಅಭಿನಂದಿಸಬೇಕು. ಯಾಕಂದ್ರೆ ನಮ್ಮ ದುಡ್ಡು ಯಾವ ಥರ ಬಳಕೆ ಆಗ್ತಾ ಇದೆ ಅಂತೇಳಿ ಅದನ್ನು ನಾವು ಅಭಿನಂದಿಸ್ತೀವಿ. ನನ್ನ ಮಟ್ಟಿಗೆ ಇದು ಫಿಫ್ಟಿ ಫಿಫ್ಟಿ ಯೋಜನೆ, ನೂರಲ್ಲಿ ಐವತ್ತು ಪರ್ಸೆಂಟು ಒಳ್ಳೆ ಸರ್ಕಾರ ಅಂತ ನಾನು ಅಭಿನಂದಿಸ್ತಾ ಇದ್ದೀನಿ. ನಮ್ಮ ಹೆಸರು ಇಮ್ರಾನ್ ಬಡೆ ಸಾಬ್ ಅಂತೇಳಿ.
ಈ ಎರಡು ವರ್ಷದಲ್ಲಿ ನಾವು ನಮ್ಮ ರಾಜ್ಯ ಸರ್ಕಾರ ಇವತ್ತು ಹಿಂದಿನ ಸರ್ಕಾರದಲ್ಲಿ ನಾವು ನೋಡಿದಾಗ ಅಲ್ಲಿ ಹಿಂದೂ, ಮುಸ್ಲಿಂ, ಹಿಜಾಬ್, ಅಜಾ ಇವೆಲ್ಲ ಒಂದು ಧರ್ಮದ ಸೀಮಿತವಾಗಿರುವುದರಿಂದ ಇವತ್ತು ನಮ್ಮ ರಾಜ್ಯದಲ್ಲಿ ಶಾಂತಿ ಇದೆ. ಹೆಚ್ಚು ವಿದ್ಯಾರ್ಥಿಗಳಿಗೆ, ನಿರುದ್ಯೋಗ ನಿರುದ್ಯೋಗಿಗಳಿಗೆ ಏನಾದರೂ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಯೋಜನೆ ತರಲಿ. ನನ್ನ ಹೆಸರು ಮೊಹಮ್ಮದ್ ಇಸಾಕ್.
ಆದ್ರೆ ಇವತ್ತು ಒಂದ್ ಕಡೆ ಆ, ಎಲ್ಲ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಗಿದೆ, ಇನ್ನೊಂದು ಕಡೆ ಇವತ್ತು ಬಸ್ ದರ ಏರಿಸ್ತಾ ಇದ್ದಾರೆ, ಕರೆಂಟ್ ಬಿಲ್ ದರ ಹೆಚ್ಚಿಗೆ ಮಾಡಿದ್ದಾರೆ, ಎಲ್ಲಾ ದರಗಳು ಹೆಚ್ಚಿಗೆ ಮಾಡಿ ಇವತ್ತು ಗ್ಯಾರಂಟಿ ಕೊಡ್ತೀವಿ ಅಂತಕ್ಕಂಥದ್ದು ಎಷ್ಟು ಸರಿ ಅನ್ನೋದು ನಮ್ಮ ಪ್ರಶ್ನೆ. ರಾದರ್ ಸರ್ಕಾರ ಹೆಚ್ಚು ಹೆಚ್ಚು ಏನ್ ಮಾಡ್ಬೇಕು, ಇವತ್ತು ಜನಗಳ ಏನು ಇದರಿಂದ ಟ್ಯಾಕ್ಸ್ ಕಲೆಕ್ಟ್ ಮಾಡಿದ್ರೆ ಜನಗಳಿಗೆ ಸಲ್ಲಿಸ್ತಕ್ಕಂಥ ಕೆಲಸ ಆಗ್ಬೇಕು. ಈ ಸಂದರ್ಭದಲ್ಲಿ ನಾವು ಹೇಳಕ್ ಇಷ್ಟಪಡೋದು, ಸರ್ಕಾರ ಇವತ್ತು ಕಾರ್ಮಿಕರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ಇನ್ನೊಂದ್ ಕಡೆ ನಿರುದ್ಯೋಗ ಸಮಸ್ಯೆ ತಾಂಡಾಡ್ತಾ ಇದೆ. ಎಲ್ಲ ಕಡೆ ಅಪಾಯಿಂಟ್ಮೆಂಟ್ ಇಲ್ಲ, ಯುವಕರು ಉದ್ಯೋಗಕ್ಕೋಸ್ಕರ ಕಾಯ್ತಾ ಕೂತ್ಕೊಂಡಿದ್ದಾರೆ. ಆದ್ರೆ ಇವತ್ತು ಅಪಾಯಿಂಟ್ಮೆಂಟ್ ಕಡಿಮೆ. ಎಲ್ಲ ಕಡೆ ಉದ್ಯೋಗಗಳನ್ನ ಸೃಷ್ಟಿ ಮಾಡಬೇಕು, ಹೆಚ್ಚು ಹೆಚ್ಚು ಕೈಗಾರಿಕೆಗಳನ್ನ ತೆಗೆದುಬಿಟ್ಟು ಶ್ರಮಾಧಾರಿತ ಕೈಗಾರಿಕೆಗಳನ್ನ ಆರಂಭ ಮಾಡಲಿ. ಅದ್ರ ಮೂಲಕ ಇವತ್ತು ಯುವಕರಿಗೆ, ವಿದ್ಯಾರ್ಥಿಗಳಿಗೆ, ಕಾರ್ಮಿಕರಿಗೆ ಭವಿಷ್ಯಕ್ಕೆ ಒಂದು ಪೂರಕವಾದಂತ ನೀತಿಗಳನ್ನ ತರಬೇಕಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಮಹೇಶ್ ಚಿಕ್ಕಲ್ಕರ್.